ಏನಾರು ಟೇಸ್ಟಿ ಆಗಿರೋದು ತಿನ್ನಬೇಕು, ಆದ್ರೆ ಮಾಡೋಕ್ಕೆ ಜಾಸ್ತಿ ಟೈಮು ಇಲ್ಲ, ಪೇಷನ್ಸ್ ಇಲ್ಲ ಅಂತಿದ್ದಾಗ ಈ ಟೊಮೇಟೋ ಪರಾಟ ಟ್ರೈ ಮಾಡಿರಿ. ಮೇಲೆ ಕ್ರಿಸ್ಪಿಯಾಗಿ, ಒಳಗೆ spicy tangy tomato filling, taste ಮಾತ್ರ ಸೂಪರ್ ಅನ್ಸುತ್ತೆ. ನನಗಂತೂ ಪಿಜ್ಜಾ ಮತ್ತು ಇದನ್ನಿಟ್ಟರೆ ನಾನು ಯಾವಾಗಲೂ ಇದನ್ನು ಚೂಸ್ ಮಾಡ್ಕೊತೀನಿ, ಅಷ್ಟಿಷ್ಟ. ಮಾಡೋದು ಭಾಳ ಸಿಂಪಲ್ ಐತಿ. ಫಸ್ಟಿಗೆ ನಾನಿಲ್ಲಿ ಗೋಧಿ ಹಿಟ್ಟು, ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಇದರಿಂದ ನಾವು ನಾರ್ಮಲ್ ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ಲ ಹಾಗೇ ಕಲ್ಸ್ಕೊಂಬಿಡೋದು. ನೀವು ಆಲ್ರೆಡಿ ಚಪಾತಿಗೆ ಅಂತಂದು ಕಲಸಿಟ್ಕೊಂಡಿರೋದು ಹಿಟ್ಟಿತ್ತಂದರೆ ಅದರಿಂದನೂ ಮಾಡ್ಕೋಬೋದು ಇದನ್ನು. ನಾ ಗೋಧಿ ಹಿಟ್ಟನ್ನ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕಂತ ಹೇಳಿ ಇಟ್ಬಿಡ್ತೀನಿ. ಅಷ್ಟರೊಳಗೆ ಈ ಕಡೆ ಟೊಮ್ಯಾಟೊ ಮತ್ತು ಉಳ್ಳಾಗಡ್ಡಿನ ಸಣ್ಣಕ್ಕೆ ಕಟ್ ಮಾಡ್ಕೊತೀನಿ. ಆದಷ್ಟು ಸಣ್ಣಕನ ಕಟ್ ಮಾಡ್ಕೊಳ್ರಿ, ಚಾಪರ್ಗದು ಹಾಕೋಬೇಡ್ರಿ. ನೈಫ್ಲೇನೆ ಆದಷ್ಟು ನಿಮ್ಗೆ ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಳ್ರಿ. ಯಾಕಂದ್ರೆ ನಾವಿದು ಫಿಲ್ಲಿಂಗ್ನ ಬೇಯಿಸಂಗಿಲ್ಲ, ಹಂಗೆ ಒಗ್ಗರಣೆ ಆ ಥರ ಎಲ್ಲ ಮಾಡಿ ಬೇಯಿಸಂಗಿಲ್ಲ, ಹಿಂಗೇನೆ ಹಸಿದೆ ಫಿಲ್ ಮಾಡಿಬಿಡೋದು. ಹಾಗಾಗಿ ಎಷ್ಟು ಸಾಧ್ಯ ಅಷ್ಟು ಸಣ್ಣಕ್ಕೆ ಕಟ್ ಮಾಡಿಕೊಂಡ್ರೆ ಚಪಾತಿ ಬೇಯಿಸೋವಾಗ ಒಳಗಿಂದೂ ಅದೇ ಸ್ಟೀಮಿಂದ ಬೆಂದುಬಿಡುತ್ತೆ. ಜೊತೆಗೆ ನಾನು ಸ್ವಲ್ಪ ಇಲ್ಲಿ ಕೊತ್ತಂಬರಿನೂ ತೊಳೆದು ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಪ್ಲೇಟಿಗೆ ಕಟ್ ಮಾಡಿರೋ ಉಳ್ಳಾಗಡ್ಡಿ, ಕೊತ್ತಂಬರಿ, ಟೊಮೆಟೊ ಹಾಕುವಾಗ ಸ್ವಲ್ಪ ಅದ್ರದ್ದು ರಸ ಏನೈತಲ್ಲ ಸ್ಕ್ವೀಸ್ ಮಾಡಿ ತಗೊಂಡಿನಿ. ಭಾಳ ಬೇಡ, ಒಂಚೂರು ಜಾಸ್ತಿ ಹಸಿ ಹಸಿ ಅನ್ನಿಸ್ಬಾರ್ದಲ್ಲ ಫಿಲ್ಲಿಂಗ್ ಮಾಡೋಕೆ, ಹಾಗಾಗಿ ಒಂಚೂರು ಅದ್ರದ್ದು ರಸ ಎಲ್ಲ ತೆಗೆದು ಹಾಕ್ಕೊಂಡಿನಿ. ಇದಕ್ಕೆ ಸೈಡಿಗೆ ನಾನು ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಸ್ವಲ್ಪ ಒಣ ಖಾರ, ಜೀರಿಗೆ ಪುಡಿ ಹಾಕ್ಕೊಂಡಿನಿ. ಅದ್ರ ಜೊತೆ ಜೊತೆಗೇ ಪುಟಾಣಿ ಹಿಟ್ಟು, ಈ ಹುರ್ಗಡ್ಲೆ ಹಿಟ್ಟು ಅಂತಾರೆ ಕೆಲವೊಬ್ಬರು, ಕಡಲೆ ಪಪ್ಪು ಅಂತಾರೆ, ಅದ್ರದ್ದು ಹಿಟ್ಟು ಹಾಕ್ಕೊಂಡಿನಿ. ಇದನ್ನೆಲ್ಲ ಈಗ ಕಲಿಸ್ಕೊಳಂಗಿಲ್ಲ. ಫಸ್ಟಿಗೆ ನಾನು ಚಪಾತಿ ರೋಲ್ ಮಾಡ್ಕೊಂಡು ಬಿಡ್ತೀನಿ. ಯಾವಾಗ ಫಿಲ್ ಮಾಡ್ತಿರ್ತೀವಲ್ಲ ಅವಾಗೇ ಕಲಸಿ ಫಿಲ್ ಮಾಡ್ಕೊತೀನಿ. ಒಂದು ಸಣ್ಣ ಉಳ್ಳಿ ತೊಗೊಂಡು ಹಿಟ್ಟು ಹಚ್ಚಿ ನಾವು ನಾರ್ಮಲ್ ಹೆಂಗೆ ಚಪಾತಿ ಲಟ್ಸ್ಕೊತೀವಲ್ಲ ಹಾಗೆ ಲಟ್ಟಿಸ್ಕೊಂಡು ಬಿಡೋದು. ಆದಷ್ಟು ಸ್ವಲ್ಪ ತೆಳ್ಳಗೆ ಲಟ್ಸ್ಕೊಳಕ್ಕೆ ಟ್ರೈ ಮಾಡಿರಿ, ಯಾಕಂದ್ರೆ ಫೋಲ್ಡ್ ಮಾಡ್ತೀವಲ್ಲ ಹಾಗಾಗಿ ಜಾಸ್ತಿ ದಪ್ಪ ಅನ್ನಿಸ್ಬಾರ್ದು ಅಂತ ಹೇಳಿ. ಇವಾಗ ಆವಾಗಲೇ ದಿನಸೆಲ್ಲ ಹಾಕಿಟ್ಕೊಂಡಿದ್ವಲ್ಲ ಅದನ್ನ ಕಲಸಿ ಅರ್ಧ ಚಪಾತಿಗಷ್ಟೇ ಫಿಲ್ ಮಾಡ್ಕೊಳ್ರಿ. ಯಾಕೆ ಫಿಲ್ ಮಾಡ್ಕೊಳ್ಳೋ ಮುಂದೆ ಕಲಿಸ್ಬೇಕಂದ್ರೆ ಮೊದಲೇ ಕಲಿಸಿಟ್ಬಿಟ್ರೆ ನೀರು ಹೊಡೆದಂಗೆ ಆಗ್ಬಿಡುತ್ತೆ. ಹಾಗಾಗಿ ಫಿಲ್ ಮಾಡ್ಕೊಳ್ಳೋ ಮುಂದೆನೇ ಕಲಿಸಿಟ್ಕೊಳ್ರಿ. ಅರ್ಧಕ್ಕೆ ಫಿಲ್ ಮಾಡಿ ಹಿಂಗೆ ಹಾಫ್ ಫೋಲ್ಡ್ ಮಾಡಿ ಎಡ್ಜಸ್ ಎಲ್ಲ ನೀಟಾಗಿ ಫಿಂಗರ್ಸಿಂದ ಈ ಥರ ಸೀಲ್ ಮಾಡ್ಕೊಂಡ್ಬಿಡ್ರಿ. ಹಿಂಗೆ ರೆಡಿ ಮಾಡಿ ಇಟ್ಕೊಂಡಿನಿ ನಾನು ಇದನ್ನು. ಈಗ ಹಂಚು ಕಾಯಕ್ಕೆ ಇಟ್ಟೀನಿ ನಾನು. ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊತೀನಿ. ಒಂದೇ ಚಪಾತಿ ಅಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಚ್ಚೀನಿ. ಇದನ್ನು ಹಾಕಿ ಈಗ ಎರಡು ಸೈಡು ನೀಟಾಗಿ ಮೀಡಿಯಮ್ ಹೈ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಬೇಯಿಸ್ಕೋಬೇಕು. ಫಿಲ್ಲಿಂಗ್ ಎಲ್ಲ ನೀಟಾಗಿ ಕುಕ್ ಆಗಲಿ ಅಂಥೇಳಿ ನಾನು ಪ್ರೆಸ್ ಮಾಡಿ ಮಾಡಿ ಕುಕ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಪೇಷನ್ಸ್ ಇಟ್ಟು ಇದನ್ನು ಬೇಯಿಸ್ಕೋಬೇಕು. ಮೇಲ್ಗಡೆ ಕ್ರಿಸ್ಪಿ ಆದರೆ ಟೇಸ್ಟಿ ಅನಿಸುತ್ತೆ. ಹಾಗಾಗಿ ಮಸಾಲೆ ಜಾಸ್ತಿ ಬೇಕಿದ್ರೆ ಆ್ಯಡ್ ಮಾಡ್ಬೋದು, ಬಟ್ ಇಷ್ಟು ಹಾಕಿದ್ರೆ ಭಾಳ ರುಚಿಯಾಗಿರುತ್ತೆ. ಜೀರಿಗೆ ಪುಡಿ, ಉಪ್ಪು, ಖಾರ, ಪುಟಾಣಿ ಹಿಟ್ಟು. ಮೇಲೆ ಒಂಚೂರು ತುಪ್ಪ ಹಾಕಿ ಫ್ರೈ ಮಾಡತ್ತೀನಿ. ನಮ್ಮ ಪಪ್ಪಂಗೆ ಎಷ್ಟು ತುಪ್ಪ ಹಾಕ್ತೀವಿ ಅಷ್ಟು ಇಷ್ಟ, ಹಾಗಾಗಿ ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕಾಕತ್ತೀನಿ ನಾನು. ಇದನ್ನು ಆದಷ್ಟು ಬಿಸಿ ಬಿಸಿದೇ ಸರ್ವ್ ಮಾಡಿರಿ. ಆರಿದ ಮೇಲೆ ಅಷ್ಟು ರುಚಿ ಅನ್ಸಂಗಿಲ್ಲ, ಬಿಸಿದೇ ಜಾಸ್ತಿ ಟೇಸ್ಟ್ ಅನ್ಸುತ್ತೆ. ಹಾಗಾಗಿ ಆದಷ್ಟು ಬಿಸಿನೇ ಸರ್ವ್ ಮಾಡಿರಿ. ಯೂಶ್ವಲಿ ಪಲ್ಯ ಖಾಲಿ ಆಗಿಬಿಟ್ರೆ ಅಮ್ಮ ಈ ಥರ ಪರೋಟ ಮಾಡ್ತಿದ್ರು, ನಾವು ಇದನ್ನು ಖಾಲಿ ಮಾಡಿಬಿಡ್ತಿದ್ವಿ. ನಿಮ್ಗೆ ಈ ಪರೋಟ ಹೆಂಗೆ ಅನಿಸ್ತು ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸ್ರಿ. ಇಷ್ಟ ಆಗಿದ್ದರೆ ವೀಡಿಯೋಕ್ಕೊಂದು ಲೈಕ್ ಮಾಡಿರಿ, ಫ್ರೆಂಡ್ಸು ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡೋದು ಮರಿಬೇಡ್ರಿ. ಮತ್ತು ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ ತೊಗೊಂಡು ಮುಂದಿನ ವೀಡಿಯೋದಾಗ ಸಿಗ್ತೀನಂತ. ಅಲ್ಲಿವರೆಗೂ ಬಾಯ್ ಬಾಯ್.